ನಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನು ಅಂದ್ರೆ, ಬಹುಶಃ ಹಾಸನದ ನೆಲಗಟ್ಟಿದೆಯಲ್ಲ, ಇಲ್ಲಿ ಏನೇ ಮಾಡಿದ್ರು ಕೂಡ ಇದು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದವರೆಗೂ ಪ್ರಸರಿಸುತ್ತೆ. ಯಾಕೆಂದ್ರೆ ಸಂವಿಧಾನ ಓದು ಅಭಿಯಾನ ಇವತ್ತು ಇಷ್ಟು ಯಶಸ್ವಿ ಆಗಲಿಕ್ಕೆ ಕಾರಣ ಹಾಸನದಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದಂಥದ್ದು. ಇವತ್ತು ಇಡೀ ದೇಶ ಮಟ್ಟದಲ್ಲಿ ಸಂವಿಧಾನ ಓದು ಅಭಿಯಾನ ಕಾರ್ಯಕ್ರಮವನ್ನ ನಮ್ಮ ತಂಡ ಮಾಡಲಿಕ್ಕೆ ಅನುವಾಗಿದೆ. ಯಾಕೆ ನಾವು ಮಾಡೋಂಥ ಸಂದರ್ಭದಲ್ಲಿ ನಾವು ಎಲ್ಲ ಸಮಾನ ಮನಸ್ಕರ ತಂಡಗಳನ್ನ ಸೇರಿಸಿಕೊಂಡು ಇಲ್ಲಿ ಎಲ್ಲ ಸಮುದಾಯದ ಎಲ್ಲ ಪ್ರಗತಿಪರ ಚಿಂತನೆ ಮನಸ್ಸುಗಳು ಉಳ್ಳ ಅಂತ ಮನಸ್ಸುಗಳು ಹೇಗಿದಾವೋ ಹಾಗೆ ಎಲ್ಲಾ ಕಡೆನೂ ಕೂಡ ನಾವು ಎಲ್ಲಾ ಜಾತಿ ಧರ್ಮದ ಸಮಾಜಮುಖಿ ಆಶಯಗಳನ್ನ ಒಳಗೊಂಡಂತ ಸಂವಿಧಾನ ಪ್ರೇಮಿ ಮನಸ್ಸುಗಳನ್ನ ಒಗ್ಗೂಡಿಸಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ. ನನಗೆ ಕಳೆದ ಬಾರಿ ಹೇಗೆ ನಿಮ್ಮ ಪ್ರೋತ್ಸಾಹ ಸಿಕ್ಕಿತ್ತೋ ಅದೇ ನಿಟ್ಟಿನಲ್ಲಿ ಈ ಸರಿಲೂ ಕೂಡ ತಮ್ಮ ಪ್ರೋತ್ಸಾಹವನ್ನ ನಾನು ಬಯಸ್ತಾ, ಮಕ್ಕಳು ಹದಿನೇಳನೇ ತಾರೀಕಿನ ಪರೀಕ್ಷೆಗೆ, ಪ್ರಬಂಧ ಪರೀಕ್ಷೆಗೆ ಒಂದು ಗಂಟೆಗೆ ಬರೋದ್ರ ಮೂಲಕ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಆ, ಪ್ರಸಾರ ಮಾಡೋ ಮೂಲಕ ನಮಗೆ ಸಹಕರಿಸಬೇಕು ಅಂತ ನಾನು ಅಭಿನಂದಿಸ್ತೀನಿ. ಇನ್ನು ಹೆಚ್ಚಿನ ವಿಚಾರಗಳನ್ನ ನಮ್ಮ ನಮ್ಮ ಜಿಲ್ಲಾ ಸಂಘಟಕರಾದಂಥ ರಾಜಶೇಖರ್ ಅವರು ಮಾತನಾಡ್ತಾರೆ.